ಎಲ್ರಿಗೂ ಗೊತ್ತಿದೆ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ Paul pakkira. ಏನಪ್ಪ ಅಂದರೆ, ನಾನು ಹುಣಸೂರಿಂದ ಮೈಸೂರಿಗೆ ಬಂದೆ. ಮೈಸೂರಿಂದ ನಾನು ಇನ್ನೇ ನಮ್ಮ ತೋರಣಗಲ್ಲಿಗೆ ಹೋಗ್ಬೇಕು ಇವತ್ತು. ಸೊ ಹಾಗೇ ಬರ್ತಾ ಇರುವಾಗ ಕಾರಲ್ಲಿ ನಮ್ಮ ಮನೋಹರ ಅಮ್ಮ ಇಲ್ಲಿ KRS back water ಒಳ್ಳೆ ಬ್ಯೂಟಿಫುಲ್ ಲೊಕೇಶನ್ ಇದೆ, ಸೊ ಹೋಗೋಣ ಬಾ ಅಂದ. ಸೊ ಅದು ಯಾವ ಥರ ಅಂತ ಬಂದಾಗ, ಸೊ ಇಲ್ಲಿ ಈ ಸ್ಥಳ ಇರೋದು ಬಂದುಬಿಟ್ಟು ಚಿಕ್ಕನಹಳ್ಳಿ ಅಂತ ಒಂದು ಚಿಕ್ಕ ಹಳ್ಳಿ ಒಂದು ಮಾರ್ಗದಲ್ಲಿ ಹೋಗುವಾಗ ಈ ಒಂದು KRS back water ಈ ಒಂದು ಸ್ಥಳಕ್ಕೆ ನಾವು ನಮ್ಮ ಫ್ಯಾಮಿಲಿ ಸಮೇತ ಬಂದಿದ್ದೇವೆ. ಸೊ ನೋಡೋದಕ್ಕೆ ಎಷ್ಟು ಸೂಪರಾಗಿದೆ, ಬ್ಯೂಟಿಫುಲ್ ಲೊಕೇಶನ್. ಸೊ ನಾನು ಫಸ್ಟ್ ಟೈಮ್ ಇದು ನೋಡಿದ್ದು, ಅನುಭವ ಆಗಿದ್ದು, ಸಖತ್ತಾಗಿದೆ. ಸೊ ಹಾಗೆ ಮನೋಹರ ಕರ್ಕೊಂಬಂದ, ಫ್ಯಾಮಿಲಿ ಸಮೇತ ಬಂದಿದ್ದೀವಿ, ತುಂಬ ಚೆನ್ನಾಗಿದೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಎಲ್ಲಿ ಹೋಗ್ತೀವಿ ಏನಂತ ನಿಮಗೆ ತೋರಿಸ್ತೇನೆ. ನಾವು ಮೈಸೂರು ಸಿಟಿ ಒಳಗಡೆ ಹೋಗ್ತಾ ಇದ್ದೀವಿ, ನೋಡೋಣ ಮನೋಹರ ಎಲ್ಲಿ ಕರ್ಕೊಂಡು ಹೋಗ್ತಾನಂತ. ಸೊ ಅನಿ ಬೆತ್ತೇನಿ ಬರ್ತಾ ಇದ್ದಾರೆ ನೀರಲ್ಲಿ. ಸೊ ಒಂದು ನಿಮಿಷ ನಿಮಗೆ ನಾನು ಜೂಮ್ ಮಾಡಿ ತೋರಿಸ್ತೇನೆ. ಇದೇ KRS dam. So ಇದೆಲ್ಲ ಬ್ಯಾಕ್ ವಾಟ್ರ್ ನಿಮಗೆ ನಾನು ತೋರಿಸ್ತಾ ಇರೋದು. ಸೂಪರ್. ಸೊ ನಿಜ ಬಂದ್ಬಿಟ್ಟು ಫ್ಯಾಮಿಲಿ. ಮನೋಹರ್ ಹೋಗ್ತಾ ಇದ್ದಾನೆ. ಸೋಫಿ ಹತ್ರ ಹೋಗ್ತಾ ಇದ್ದಾನೆ. ಸೊ ಈ ಸ್ಥಳ ಬಂದುಬಿಟ್ಟು KRS back water ಅಂತೇಳಿ ನಾವಿಲ್ಲಿ ಬಂದಿರೋದು. ಸೊ ನನಗೂ ತುಂಬ ಎಕ್ಸ್ಪೀರಿಯನ್ಸ್ ಆಯಿತು, ತುಂಬ ಖುಷಿ ಆಯಿತು ಮಕ್ಕಳ ಜೊತೆಯಾಗಿ ಫ್ಯಾಮಿಲಿ ಜೊತೆ ಬಂದು. ಸೊ ಈ ಸ್ಥಳ ನನಗೆ ಗೊತ್ತಿರಲಿಲ್ಲ, ನಮ್ಮ ಮನೆಯವ್ರು ಕರ್ಕೊಂಬಂದಿದ್ದ. Super location, super. Okay, ನಾನು ಮುಂದೆ ಮುಂದೆ ನಾನು ಎಲ್ಲೆಲ್ಲಿ ಹೋಗ್ತೀನಿ, ಎಲ್ಲಿ ನಾನು ವಿಡಿಯೋ ಮಾಡ್ತೀನಿ ಅನ್ನೋದು ನೆಕ್ಸ್ಟು ವಿಡಿಯೋ ಮಾಡೋ ಮುಖಾಂತರ ನಿಮಗೆ ತೋರಿಸ್ಕೊಡ್ತೇನೆ. ಸೊ ಮುಂದೆ ನೋಡೋಣ, ಎಲ್ಲಿ ಹೋಗೋಣ ಬನ್ನಿ. ಮನೆಯನ್ನು ತೋರಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ನಾನು ಎಲ್ಲಿ ಹೋಗ್ತೀನಿ ಅನ್ನೋದು ನಿಮಗೆ ವಿಡಿಯೋ ಮುಖಾಂತರ ತೋರಿಸ್ತೇನೆ. ಬಾಯ್. ಅಂತೂ ಇಂತೂ ಬಂದ್ವಿ KRS back water ನೋಡಿಬಿಟ್ಟು ತಿರ್ಗಾ ಮನೋಹರ ಮೈಸೂರು ರೈಲ್ವೆ ಸ್ಟೇಷನಿಗೆ ಕರ್ಕೊಂಬಂದ.
ಸೊ ಇನ್ನೇನು ಮತ್ತೆ ನಮ್ಮ ಸೋಫಿಯಾರ ಮಮ್ಮಿ ಹೋಗ್ತಾ ಇದ್ದಾರೆ. ಅವ್ರನ್ನ ಕಳಿಸ್ಬಿಟ್ಟು ಮತ್ತೆ ಮನೋಹರ್ ನಾನು ಇಲ್ಲಿಗೆ ಕರ್ಕೊಂಡು ಹೋಗ್ತಾನೆ ಅಂತ ಹೇಳಿದ್ದಾನೆ. ನೋಡೋಣ ಮತ್ತೆ ಮುಂದಕ್ಕೆ ಎಲ್ಲಿ ಕರ್ಕೊಂಡು ಹೋಗ್ತಾನೆ. ಮನೋಹರ್ ಅಂತೂ ಇಂತೂ ನಮಗೆ ಮೈಸೂರೆಲ್ಲ ಸುತ್ತಾ ಇದ್ದಾನೆ. ರೋಡಲ್ಲೆಲ್ಲ ಮುಂದಕ್ಕೆ ಹೋಗ್ತಾ ಇದ್ದೆ. ಯಾವುದೋ ಒಂದು ಹೋಟ್ಲಿಗೆ ಹೋಗೋಣ ಅಂತ ಹೇಳ್ತಾ ಇದ್ದಾನೆ. ಹೋಟ್ಲೇ ಸಿಗುವಲ್ತು ನಮಗೆ, ಎಲ್ಲೈತೆ ಗೊತ್ತಿಲ್ಲ. ನೋಡೋಣ, ಇನ್ನು ಟೈಮ್ ಐತೆ ನಮಗೆ ನಮ್ಮ ಟ್ರೈನ್ ಬರೋದು. ಹಾಗಾಗಿ ಮೈಸೂರು ರೋಡೆಲ್ಲ ಸುತ್ತಾ ಇದ್ದೀವಿ. ನನಗಿದು ಒಂದು ಎಕ್ಸ್ಪೀರಿಯನ್ಸು. ಅಂತೂ ಇಂತೂ ರೈಲ್ವೆ ಸ್ಟೇಷನಿಂದ ಮನೋಹರ ಮತ್ತೆ ಅದೊಂದು ಹೋಟ್ಲ್ ಜ್ಯೂಸ್ ಅಂಗಡಿಗೆ ಹೋಗೋಣ ಬಾಮಮ್ಮ, ಇಲ್ಲಿ ಚೆನ್ನಾಗಿರುತ್ತೆ ಅಂದ. ಕಾರ್ ಹಿಡಿದಿದ್ವಿ, ನೋಡೋಣ ಎಲ್ಲಿ ಕರ್ಕೊಂಡು ಹೋಗ್ತಾನೆ. ಅಂತೂ ಇಂತೂ ಮನೋಹರ ಜ್ಯೂಸ್ ಅಂಗಡಿಗೆ ಕರ್ಕೊಂಬಂದನ. ಅಲ್ಲಿ ಕಾರ್ನರ್ ಅಂತೇಳಿ ಜ್ಯೂಸ್ ಅಂಗಡಿಗೆ ಕರ್ಕೊಂಬಂದಿದ್ದಾನೆ. ಮಕ್ಕಳಿಗೆ ಜ್ಯೂಸ್ ಕುಡ್ಸ್ಕೊಂಡು ಹೋಗೋಣ ಅಂತ. ನೋಡೋಣ. ನಿಂಗೆ ಹೆಂಗಿದೆ ಟೇಸ್ಟು? ಓಕೆ, ಹನಿ ಅಂತೂ ಇಂತೂ ಜ್ಯೂಸ್ ಕುಡಿತಾ ಇದ್ದಾಳೆ. ಚೆನ್ನಾಗೈತಾ? ಮನೋಹರ್ ಅಂತೂ ಇಂತೂ ಒಳ್ಳೆ ಜ್ಯೂಸ್ಗೆ ಕರ್ಕೊಂಬಂದಿದ್ದಾನೆ. ನಾನು ಟೇಸ್ಟ್ ನೋಡಿದೆ, ತುಂಬ ಚೆನ್ನಾಗಿದೆ, ಸೂಪರು. ನೀವು ಮೈಸೂರಲ್ಲಿ ಈ ರೋಡ್ ಬಂದ್ಬಿಟ್ಟು ಮಿಷನ್ಸ್ ಹಾಸ್ಪಿಟ್ಲ್ ರೋಡ್ ಅಂತೆ. ಬಂದರೆ ಇಲ್ಲಿಗೆ ನೀವು ಈ ಒಂದು ಜ್ಯೂಸ್ ಅಂಗಡಿಗೆ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ಜ್ಯೂಸು, ಸೂಪರ್. ಅದೇ ರೀತಿ ಜ್ಯೂಸ್ ಕುಡ್ದ್ವಿ. ಆಮೇಲೆ ಮನೋಹರ ಫಿಶ್ ಅಂಗಡಿ ಕರ್ಕೊಂಬಂದಿದ್ದಾನೆ, ಫೇಮಸ್ಸು, ತುಂಬ ಚೆನ್ನಾಗಿರುತ್ತೆ ಮಮ್ಮ, ಇಲ್ಲಿ ಫಿಶ್ ತಿನ್ನೋಣ ಅಂತ ಕರ್ಕೊಂಬಂದಿದ್ದಾನೆ. ನೋಡೋಣ ಏನು ಆರ್ಡ್ರ್ ಮಾಡ್ತಾನೆ ಮನೋಹರ. ಅಂತಿಂತೂ ಮೀನು ಫಿಶ್ ಆರ್ಡ್ರ್ ಮಾಡಿದ್ದಾಯಿತು. ಮನೋಹರ ತಿಂತಾ ಇದ್ದಾನೆ. ಮನೋಹರ ಹೆಂಗೈತೆ ಟೇಸ್ಟು? ಚೆನ್ನಾಗಿದೆ ಅಂತೆ. ನಾನು ಕೈ ಹಾಕ್ತೀನಿ, ನೋಡೋಣ. ಎಲ್ಲರೂ ತಿಂತಾ ಇದ್ದಾರೆ, ನಾನು ತಿಂದು ನೋಡಿದೆ, ತುಂಬ ಚೆನ್ನಾಗಿತ್ತು ಟೇಸ್ಟು. ಮನೋರಂತೂ ಸಖತ್ತಾಗಿ ಟೇಸ್ಟ್ ಇದೆ ಮಮ್ಮ ಅಂತ ತಿಂತಾನೇ ಇದ್ದಾನೆ. ಫ್ರೆಶ್ ಆಗಿ ಮೀನು ಸಖತ್ತಾಗಿ ಮಾಡ್ತಾರೆ ಇಲ್ಲಿ, ಅವಾಗಿಂದ ಅವಾಗೆ ರೆಡಿ ಮಾಡಿಕೊಡ್ತಾರೆ, ಸಖತ್ತಾಗಿದೆ. ತಿಂತು ಫಿಶ್ ಮೀನು ತಿಂದಿದ್ದಾಯಿತು. ನೆಕ್ಸ್ಟು ನೋಡೋಣ ಮನೋರ ಎಲ್ಲಿ ಕರ್ಕೊಂಡು ಹೋಗ್ತಾನೆ, ಹೋಗ್ತಾ ಇದ್ದೀವಿ. ಹಾಗೆ ಇಲ್ಲಿ ಚಿಕ್ಕ ಬಾಳೆಹಣ್ಣು ನಮ್ಮ ಬಳ್ಳಾರಿಯಲ್ಲಿ ತುಂಬ ಫೇಮಸ್ಸು. ಹಾಗೆ ಚಿಕ್ಕ ಬಾಳೆಹಣ್ಣು ನೋಡಿ ಮಕ್ಕಳು ಚಿಕ್ಕ ಬಾಳೆಹಣ್ಣು ತೊಗೊಂಬಣಪ್ಪ ಅಂದರು. ಸೊ ಹಾಗಾಗಿ ತಗೊಳ್ತಾ ಇದ್ದೀವಿ. ಅಂತ ಇತ್ತು ಕಾರ್ ಹತ್ರ ಬಂದ್ವಿ, ಮತ್ತೆ ನೋಡೋಣ ಎಲ್ಲಿ ಕರ್ಕೊಂಡು ಹೋಗ್ತಾನೆ, ಹೋಗ್ತಾ ಇದ್ವಿ. ಅಂತೂ ಇಂತೂ ಮನೋಹರ ಸಂತ ಫಿಲಾಮಿನಿಸ್ ಮೈಸೂರಲ್ಲಿ ಪ್ರಸಿದ್ಧ ಆಗಿರುವಂಥ ಚರ್ಚಿಗೆ ನಮ್ಮನ್ನು ಕರ್ಕೊಂಬಂದಿದ್ದಾನೆ. ನೀವು ನೋಡಿರ್ಬೋದು, ಮೂವೀಸಲ್ಲೆಲ್ಲ ಮಾಡ್ತಾರೆ. ಮೈಸೂರಲ್ಲಿ ಪ್ರಸಿದ್ಧ ಆಗಿರುವಂಥ ಚರ್ಚ್ ಇದು. ನಾನು ನನ್ನ ಫ್ಯಾಮಿಲಿ ಇಲ್ಲಿ ಇವತ್ತು ಬಂದಿದ್ದೀನಿ ನೋಡೋದಕ್ಕೆ. ಇದನ್ನೆಲ್ಲ ನಾನು ಟಿವಿಗಳೆಲ್ಲ ನೋಡ್ತಾ ಇದ್ದೆ, ಬಂದಿದ್ದೀನಿ ನಾನು ಕೂಡ ತುಂಬ ಸರಿ. ಬಟ್ ಇವತ್ತು ನಿಮಗೆ ವಿಡಿಯೋ ಮುಖಾಂತರವಾಗಿ ನಾನು ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದೆ ಸಂತ ಫಿಲಾಮಿನಿಸ್ ಚರ್ಚ್ ಅಂತೇಳಿ ಪ್ರಸಿದ್ಧ, ನಮ್ಮ ಮೈಸೂರಲ್ಲಿದೆ. ತುಂಬ ಮೂವಿ ಶೂಟಿಂಗಲ್ಲೆಲ್ಲ ಇಲ್ಲಿ ನಡೀತಾವೆ. ಸೂಪರ್ ಆಗಿದೆ. ನಮ್ಮ ಕನ್ನಡ ಮೂವಿ ಶೂಟಿಂಗ್ಸ್ ಎಲ್ಲ ಇಲ್ಲಿ ತುಂಬ ಚಿತ್ರರಂಗದ ನಾಯಕ ನಟರಲ್ಲೆಲ್ಲ ಇಲ್ಲಿ ಬಂದು ಹನಿ ಮತ್ತು ಬೆತೇನಿ ತುಂಬ ನೋಡಿ ಖುಷಿಪಟ್ಟರು. ಬಾಮಾ. ಸೂಪರ್ ಆಗಿದೆ ಫ್ರೆಂಡ್ಸ್. ನೀವು ಮೈಸೂರಿಗೆ ಬಂದರೆ ಒಂದ್ಸರಿ ಇದಕ್ಕೆ, ಈ ಒಂದು ಚರ್ಚ್ ನೋಡೋದಕ್ಕೆ ವಿಸಿಟ್ ಮಾಡಿ. Super beautiful. ನೋಡಿ ಹೆಂಗಿದೆ. ನೋಡಿ, ಪ್ರತಿಯೊಬ್ಬರು ವಿಡಿಯೋ ಫೋಟೋಸ್ ಎಲ್ಲ ತಕ್ಕೊತಾ ಇರ್ತಾರೆ. ಸೂಪರು ಫೇಮಸ್ಸು ನಮ್ಮ ಸಂತ ಫಿಲಿಪ್ ಚರ್ಚು ಮೈಸೂರಲ್ಲಿ ಪ್ರಸಿದ್ಧ ಆಗಿರೋದು. ಸೂಪರ್. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತೇನೆ. ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫಾಲೋ ಮಾಡಿ. ಪ್ರತಿಯೊಂದು ವಿಡಿಯೋನೂ ನಿಮಗೆ ತೋರಿಸ್ತಾ ಹೋಗ್ತೇನೆ. ಸೊ ಓಕೆ, ನೆಕ್ಸ್ಟು ನಾನು ಎಲ್ಲಿ ಹೋಗ್ತೀನಿ ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ಮಾಡ್ತೇನೆ. ಸೊ ನಿಮ್ಮ ಪ್ರೀತಿಯ Paul pakkira. ಸೊ ನಮ್ಮ ಪೇಜ್ ಸಬ್ಸ್ಕ್ರೈಬ್ ಮಾಡಿ, ಲೈಕು, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಮಗಳು ಹನಿ. Super. Okay, bye friends, bye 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 bye. ಎಲ್ರಿಗೂ ಬಾಯ್. ಸೊ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಎಲ್ರಿಗೂ ಬಾಯ್.